14 ವರ್ಷದ ನಂತರ ನಡೆದ ಕೃಷಿ ಸಮಾಜ ಚುನಾವಣೆಯಲ್ಲಿ ಅಧ್ಯಕ್ಷ ಮಲ್ಲಪ್ಪ ಸೇರಿದಂತೆ 15 ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷ ಜಿ ಮಲ್ಲಪ್ಪ ಮಾತನಾಡಿ, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಹಕಾರದಿಂದ 15 ಜನ ಸದಸ್ಯರ ಒಮ್ಮತದಿಂದ ಇಂದು ಕೃಷಿ ಸಮಾಜದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಎಲ್ಲ ಸದಸ್ಯರ ಜೊತೆಗೂಡಿ ತಾಲೂಕಿನ ರೈತರ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ವಾಗ್ದಾನ ನೀಡಿದರು.
ಎಲ್ರಿಗೂ ಮೊದಲನೇದಾಗಿ 25ನೇ ಹೊಸ ವರ್ಷದ ಜನವರಿ ಫಸ್ಟು ಒಳ್ಳೆ ಗಿಫ್ಟ್ ಕೊಟ್ಟವ್ರು ನಮ್ಮ ಸಾಹೇಬರು ಪರಮೇಶ್ವರ್ ಸಾಹೇಬರು, ಅವ್ರಿಗೆ ನಾನು ಕೃತಜ್ಞನಾಗಿರ್ತೇನೆ. ಮತ್ತು ನಮ್ಮ ಶಂಕರಣ್ಣರಿದ್ದಾರೆ, ಬ್ಲ್ಯಾಕ್ ಕಾಂಗ್ರೆಸ್ನವರು ಅಶ್ವತ್ಥಣ್ಣರಿದ್ದಾರೆ, ಮತ್ತು ನಮ್ಮ ಏನು ಕೃಷಿ ಸಮಾಜದ ಇಲಾಖೆಯಿಂದ ನನ್ನ ಅಧ್ಯಕ್ಷರು ಮಾಡ್ತಕ್ಕಂಥ ಎಲ್ಲರಿಗೂ ಮತ್ತು ನಮ್ಮ ಡೈರೆಕ್ಟ್ರುಗಳಿಗೂ ಅವ್ರಿಗೆ ಯಾವುದೇ ರೀತಿ ಮುಂದೆ ಅವ್ರನ್ನ ನಾನು ಸಮಂಜಸವಾಗಿ ಎಲ್ಲನೂ ಒಂದು ಒಗ್ಗೂಡಿಸ್ಕೊಂಡು ಒಮ್ಮತವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಸ್ನೇಹಿತರಾದಂಥ ಮಾಲಿಂಗಪ್ಪನವರು, ಚಿಕ್ಕರಂಗಣ್ಣವರು, ರಾಜಣ್ಣವರು, ಏನು ಇಡೀ ಕಾಂಗ್ರೆಸ್ ಈಶ್ವರಪ್ಪನವರು, ಏನು ಇಡೀ ಕಾಂಗ್ರೆಸ್ ಖಾನ್ದಾನಿದೆ, ಎಲ್ರಿಗೂ ನಂಗೆ ಸಹಕಾರ ಕೊಟ್ಟು ಏನೋ ಒಬ್ಬ ಅಲ್ಪಸಂಖ್ಯಾತ ಒಬ್ಬ ಜನಾಂಗದ ನನ್ನ ಅಧ್ಯಕ್ಷರು ಮಾಡಿರೋದ್ರಿಂದ ನಾನು ಎಲ್ರಿಗೂ ಕೃತಜ್ಞನಾಗಿರ್ತೀನಿ ಅಂತ ಹೇಳಿ ಭಾವಿಸ್ತಾ ಈ ಎರಡು ಮಾತು. ರೈತರಿಗೆ ನಾನು ಒಬ್ಬ ರೈತ ಕೃಷಿಕ. ನಾನು 16 ವರ್ಷದ ಹುಡುಗನಿಂದನೂ ವ್ಯವಸಾಯ ಮಾಡಿದ್ದೀನಿ. ನಮ್ಮದು 6-7 ಎಕರೆ ತೋಟ ಐತೆ. ಮತ್ತು ನಾನು ಯಾವುದೇ ರೀತಿಯಲ್ಲಿ ಇದು ಅಂತ ರೈತರಿಗೆ ಅನುಕೂಲ ಆಗೋ ಥರ ನಮ್ಮ ಇಲಾಖೆಯಿಂದ ಏನು ಸವಲತ್ತು ಬರುತ್ತೋ ಆ ಪ್ರತಿಯೊಂದು ಸವಲತ್ತನ್ನು ಒದಗಿಸಿ ಅವ್ರಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ನನಗೆ ಕೊಟ್ಟರೆ ಅವಧಿ ಪೂರ ಏನು ಕೊಟ್ಟಿರ್ತಾರೆ ಅಲ್ಲಿವರೆಗೂ ಸಾಹೇಬರು ಯಾವ ಏನೋ 2.5 ವರ್ಷ ಅಂತ ಹೇಳವ್ರೆ, ಆಯಿತು 2 ವರ್ಷ ಆಗಲಿ ಎಷ್ಟೇ ಆಗಲಿ ನಾನು ಇರೋವರೆಗೂ ಎಲ್ರಿಗೂ ಒಂದು ಸಮಂಜಸವಾಗಿ ರೈತರಿಗೆ ಮತ್ತು ಎಲ್ರಿಗೂ ಕೃತಜ್ಞನಾಗಿರ್ತೀನಿ. ಮತ್ತು ತಾವು ಪೇಪರ್ನವ್ರು ಬಂದಿದ್ದೀರಾ, ಪೊಲೀಸ್ ಇಲಾಖೆಯವ್ರು ಬಂದಿದ್ದೀರಾ, ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ, ಪತ್ರಕರ್ತರಿದ್ದೀರಾ, ಎಲ್ರಿಗೂ ನನ್ನ
ಕೊರಟಗೆರೆ ತಾಲೂಕಿನ ಕೃಷಿ ಸಮಾಜದ 2025ರಿಂದ 2029ನೇ ಸಾಲುಗಳ 5 ವರ್ಷಗಳವರೆಗೆ ಕೃಷಿ ಸಮಾಜದ ಪದಾಧಿಕಾರಿಗಳ ಚುನಾವಣೆ ಕಳೆದ 14 ವರ್ಷಗಳಿಂದ ನ್ಯಾಯಾಲಯದ ಮೆಟ್ಟಿಲೇರಿತು. ಇದೀಗ ಆ ಸಮಸ್ಯೆ ಬಗೆಹರಿದಿದ್ದು ಚುನಾವಣೆ ನಡೆಸಲಾಯಿತು. ಚುನಾವಣೆಯಲ್ಲಿ ಸ್ಪರ್ಧಿಸಲು ಒಬ್ಬ ಅಭ್ಯರ್ಥಿಯಿಂದ ಮಾತ್ರ ಉಮೇದುವಾರಿಕೆ ಅರ್ಜಿ ಬಂದಿದ್ದು, ಉಳಿದ ಅಭ್ಯರ್ಥಿಗಳು ಯಾರೂ ಕೂಡ ಅರ್ಜಿ ಸಲ್ಲಿಸದ ಕಾರಣ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿ ಜಿ ಮಲ್ಲಣ್ಣರವರನ್ನ ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹಾಗೂ ಉಪಾಧ್ಯಕ್ಷರಾಗಿ ಜಿಕೆ ಕುಮಾರ್, ಪ್ರಧಾನ ಕಾರ್ಯದರ್ಶಿಯಾಗಿ ಬಸವರಾಜು ಎಆರ್, ಖಜಾಂಚಿಯಾಗಿ ಪಿವಿ ವೀರಭದ್ರಯ್ಯ, ಜಿಲ್ಲಾ ಪ್ರತಿನಿಧಿಯಾಗಿ ಡಿಕೆ ರಂಗನಾಥ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನುಳಿದಂತೆ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಚುನಾವಣಾ ಅಧಿಕಾರಿಯಾಗಿ ನೇಮಕಗೊಂಡಿದ್ದ ಸಹಾಯಕ ಕೃಷಿ ನಿರ್ದೇಶಕರಾದ ರುದ್ರಪ್ಪ ತಿಳಿಸಿದರು.
ಇವತ್ತು ಕೊಂಡಿದ್ದು. ಸೊ ಈ ಹಿಂದೆ ಕೃಷಿಕ ಸಮಾಜದ ಸದಸ್ಯರಾಗಿ 15 ಜನ ಆಯ್ಕೆಯಾಗಿದ್ದರು. ಸೊ ಇವತ್ತು ನಡೆದಂಥ ಚುನಾವಣೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಪ್ರತಿನಿಧಿ ಮತ್ತು ಖಜಾಂಚಿ ಹುದ್ದೆಯನ್ನು ಆಯ್ಕೆ ಮಾಡಬೇಕಾಗಿತ್ತು. ಸೊ ಈ ಐದು ಹುದ್ದೆಗಳಿಗೆ ಐದು ಅರ್ಜಿ ಬಂದಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಸೊ ಆಯ್ಕೆಯಾದಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಜಿಲ್ಲಾ ಪ್ರತಿನಿಧಿ, ಪ್ರಧಾನ ಕಾರ್ಯದರ್ಶಿ ಮತ್ತು ಖಜಾಂಚಿ ಅವ್ರಿಗೆ ಮತ್ತು ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೆ ಕೃಷಿ ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಕೃಷಿಕ ಸಮಾಜವನ್ನು ಉತ್ತಮವಾದ ಒಂದು ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ್, ಅರಕೆರೆ ಶಂಕರ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಓಬಳರಾಜು, ಮುಖಂಡರಾದ ಮಾಲಿಂಗಪ್ಪ, ಚಿಕ್ಕರಂಗಯ್ಯ, ಎಲ್ಐಸಿ ರಾಜಣ್ಣ, ತುಮುಲ್ ಮಾಜಿ ನಿರ್ದೇಶಕ ಈಶ್ವರಪ್ಪ, ದಿನೇಶ್ ಸೇರಿದಂತೆ ಕೃಷಿ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. Harish Babu BH, Time 9 News, Koratagere.
ಏನಿವತ್ತು ಕೃಷಿಕ ಸಮಾಜಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಲ್ಲಪ್ಪನವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಈ ಒಂದು ಏನು ಕೃಷಿಕ ಸಮಾಜ ಇದಕ್ಕೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಲಿ, ಒಬ್ಬ ರೈತನ ಒಬ್ಬ ಹಿಂದುಳಿದ ವರ್ಗದವ್ರನ್ನ ಮಾಡಬೇಕು ಅನ್ನೋ ಆಶಯದಂತೆ ಎಲ್ಲರಿಗೂ ಅಧಿಕಾರ ಸಿಗಲಿ ಅಂತೇಳಿ ಎಲ್ಲ ಜನಾಂಗದವ್ರಿಗೂ ಹಂಚಿಕೆ ಮಾಡಿ ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡಿದ್ದಾರೆ ಅಂತ ಇವತ್ತಿನ ಎಲ್ಲ ಡೈರೆಕ್ಟರ್ಗಳ ಅಭಿಪ್ರಾಯ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಲೀಡ್ರ್ಗಳ ಅಭಿಪ್ರಾಯನ ಪಡೆದು ಒಳ್ಳೆಯ ನಿರ್ಣಯನ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಕೊರಟಗೆರೆ ಜನತೆಯ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಏನಿವತ್ತು ಆಯ್ಕೆಯಾಗಿದ್ದಾರೆ ಮಲ್ಲಪ್ಪನವರು, ಒಳ್ಳೆಯ ರೀತಿಯಲ್ಲಿ ರೈತರುಗಳಿಗೆ ಸರಿಯಾದ ಟೈಮ್ನಲ್ಲಿ ಅವ್ರಿಗೆ ಬೀಜ, ಗೊಬ್ಬರ, ಏನು ರೈತರಿಗೆ ಸಲ್ತಕ್ಕಂಥ ಸವಲತ್ತುಗಳನ್ನ ಎಲ್ಲ ಸರಿಯಾದ ರೀತಿಯಲ್ಲಿ ಅವರಿಗೆ ತಲುಪಿಸಿ ಅವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದರೆ ಇದಕ್ಕೊಂದು ಒಳ್ಳೆಯ ಅರ್ಥ ಇರುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಕೊರಟಗೆರೆ ತಾಲೂಕು ಕೃಷಿಕ ಸಮಾಜಕ್ಕೆ ನನ್ನನ್ನು ಡೈರೆಕ್ಟ್ರಾಗಿ ಮೊಟ್ಟ ಮೊದಲನೇ ಸಾರಿ ನನ್ನ ಆಯ್ಕೆ ಮಾಡಿದ್ದಾರೆ. ಪರಮೇಶ್ವರ್ ಸಾಹೇಬರಿಗೆ ನನ್ನ ಅಭಿನಂದನೆಗಳು. ಎಲ್ಲರ ಜೊತೆ ಕೈ ಜೋಡಿಸಿ ಎಲ್ರಿಗೂ ವಿಧೇಯವಾಗಿ ನಮ್ಮ ತಾಲೂಕಿನ ಎಲ್ಲರ ರೈತರ ಅನುಕೂಲ ಮಾಡೋದಕ್ಕೆ ಸಹಕಾರ ಕೊಡ್ತೀವಿ. ಅವ್ರ ಜೊತೆ ಯಾವಾಗಲೂ ನಾವು ರೈತರ ಜೊತೆ ಇರ್ತೀವಿ.
ಎಲ್ರಿಗೂ ನಮಸ್ತೆ. ನಮ್ಮ ಪ್ರಥಮವಾಗಿ 2025ನೇ ವರ್ಷದ ಎಲ್ರಿಗೂ ಶುಭಾಶಯನ ಕೋರ್ತಾ ನಮ್ಮ ಶಾಸಕರು ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರಿಗೆ ಅಭಿನಂದನೆಗಳು. ನನ್ನ ಈ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನು ಮಾಡಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರಿಗೆ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದ ಕೆ ಶಂಕರಣ್ಣವರು, ಮಾಲಿಂಗಣ್ಣವರು, ಅಶ್ವತ್ಥಣ್ಣವರು ಮತ್ತು ನಮ್ಮ ಅಧ್ಯಕ್ಷ, ನೂತನ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಪ್ಪನವರು, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕುಮಾರಣ್ಣವ್ರು ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ, ನಿರ್ದೇಶಕರುಗಳಿಗೆ, ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಿಗೆ ಹಾಗೂ ನಿರ್ದೇಶಕರಿಗೆ, ಅಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಮತ್ತು ಪತ್ರಕರ್ತರಿಗೆ, ಚುನಾವಣೆ ನಡೆಸ್ಕೊಟ್ಟಂತಹ ಕೃಷಿ ಇಲಾಖೆಯ ಅಧಿಕಾರಿ ವರ್ಗದವರಿಗೆ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ, ಹಾಗೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿರೋದಕ್ಕೆ ಅವರಿಗೆ ಚಿರಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶಯದಂತೆ ಅವರೇನು ರೈತರ ಮೇಲೆ ಪ್ರೀತಿ ಕಾಳಜಿ ಇಟ್ಟಿದ್ದಾರೆ, ಅದನ್ನು ಅವರು ಇಷ್ಟಕ್ಕೆ ವಿರುದ್ಧವಾಗಿ ನಡ್ಕೊಳ್ದಂಗೆ ಅವ್ರೇನು ಹೇಳ್ತಾರೆ ಆ ಒಂದು ಮಾರ್ಗದರ್ಶನದಲ್ಲಿ ನಡಿತೀವಿ. ರೈತರಿಗೆ ತಲುಪ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಈ ಇಲಾಖೆಯಿಂದ ಸಿಗ್ತಕ್ಕಂಥದ್ದನ್ನು ಸಮರ್ಪಕವಾಗಿ ನ್ಯಾಯವಾಗಿ ಯಾರಿಗೆ ಸಲ್ಲಬೇಕೋ ಅವ್ರಿಗೆ ಸಲ್ಲಿಸಲಿಕ್ಕೆ ನಾನಾದರೂ ಬಯಸ್ತೀನಿ. ಹಾಗೆಯೇ ಅಧ್ಯಕ್ಷರು ಉತ್ತಮವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಾರೆ, ಅದಕ್ಕೂ ಕೂಡ ಸಾಹೇಬರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜಿಲ್ಲಾ ಪ್ರತಿನಿಧಿಯಾಗಿ ನಮ್ಮ ರಂಗನಾಥ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಭಾಳ ಸಂತೋಷದಿಂದ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಖಜಾಂಚಿಯಾಗಿ ನಮ್ಮ ಮಯೂರ್ನ ಮಾಡಿದ್ದಾರೆ, ವೀರಭದ್ರಣ್ಣನ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಪ್ರಧಾನ ಕಾರ್ಯದರ್ಶಿಯಾಗಿ AR Basavaraj ಅವ್ರನ್ನ ಮಾಡಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೊಸ ವರ್ಷ ಹೊಸ ವರ್ಷ ಎಲ್ಲರಿಗೂ ಹೊಸ ಹೊಸ ಹುದ್ದೆಗಳನ್ನು ಕೊಡಲಿ ಅಂತ ಹೇಳಿ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೃಷಿಕ ಸಮಾಜ.
ಮಾನ್ಯ ಗೃಹಮಂತ್ರಿಗಳು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ ಪಾದಾರ ಪಳಮಟ್ಟು ಅವರು ಈ ರಾಜ್ಯದಲ್ಲಿರ್ತಕ್ಕಂಥ ದೀನದಲಿತರನ್ನ, ಅಲ್ಪಸಂಖ್ಯಾತರನ್ನ ಮತ್ತು ಹಿಂದುಳಿದ ವರ್ಗದವ್ರಿಗೆ ಅಧಿಕಾರ ಕೊಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ರಾಜ್ಯದಲ್ಲಿ ಸರ್ಕಾರ ತಂದಂಥ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರು. ಈ ಸಮಾಜದ ಕೃಷಿಕ ಸಮಾಜದಲ್ಲಿ ಯಾರು ಅಲ್ಪಸಂಖ್ಯಾತರಿದ್ದಾರೆ ಗುರುತಿಸಿ ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಹಿಂದುಳಿದ ವರ್ಗದಲ್ಲಿರ್ಬೋದು, SCಗಳಿರ್ಬೋದು, ಎಲ್ಲರೂ ಕೂಡ ಗುರುತಿಸಿ ಯಾರ್ಯಾರಿಗೆ ಏನೊಂದು ಸ್ಥಾನಮಾನ ಕೊಟ್ಟಿದ್ದಾರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಡಾಕ್ಟರ್ ಜಿ ಪರಮೇಶ್ವರ್ಗೆ ಸಲ್ಲಿಸಬೇಕಾಗುತ್ತೆ. ಇವತ್ತು ಏನು ಚರಣ್ ಸಿಂಗ್ ಅವರ ಹುಟ್ಟುಹಬ್ಬದ ತಿಂಗಳಾಗಿದ್ದರಿಂದ ಇವತ್ತು ಚರಣ್ ಸಿಂಗ್ ಅವರು ಹೆಂಗೆ ಈ ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ ಆದರು, ಅದೇ ರೀತಿ ಇವತ್ತು ಮಲ್ಲಪ್ಪನವರು ಮತ್ತು ಕುಮಾರಸ್ವಾಮಿಯವರು, ನಮ್ಮೆಲ್ಲ ಡೈರೆಕ್ಟರ್ಗಳು ಎಲ್ಲ ಆಗಿ ಇವತ್ತು ರಂಗರಾಜು ಅವರು ಎಲ್ಲ ಇವತ್ತು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ದಿವಸ ಕೃಷಿಕ ಸಮಾಜದಲ್ಲಿ ರೈತರಿಗೆ ಆಗ್ತಾ ಬರ್ತಕ್ಕಂಥ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಪ್ರತಿ ತಿಂಗಳು ಬಿತ್ತನೆ ಕಾಲದಲ್ಲಿ ಬರ್ತಕ್ಕಂಥ ಎಲ್ಲ ರೈತರಿಗೆ ಆ ಸೌಲಭ್ಯವನ್ನು ಇವತ್ತು ಮಲ್ಲಪ್ಪನವರು ಮತ್ತು ಎಲ್ಲ ಸಮಾಜದ ಎಲ್ಲ ಡೈರೆಕ್ಟರ್ಗಳು ಒದಗಿಸ್ಕೊಡ್ಬೇಕು.
ಬರ್ತೀನಿ ಸ್ಕೂಲ್ ಹತ್ರ, 2 ನಿಮಿಷಕ್ಕೆ ಬರ್ತೀನಿ, 5 ನಿಮಿಷಕ್ಕೆ ಅಲ್ಲಿರ್ತೀನಿ.
ಈಗೇನು ಕೆಲಸ ಮಾಡಿ ಅಂತೇಳಿ ಸಾಹೇಬರ ಆಸೆ. ಈ ತಾಲೂಕಿನ ಬಡ ರೈತರಿಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಕ್ಕಂಥ ಡೈರೆಕ್ಟರ್ಗಳು ಎಲ್ಲ ಇದ್ರೆ ಆ ಡೈರೆಕ್ಟರ್ಗಳನ್ನ ಗುರುತಿಸಿ ಇವತ್ತು ನಿಮಗೆಲ್ಲ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಸಾಮಾಜಿಕ ನ್ಯಾಯವನ್ನು ಇವತ್ತು ಡಾಕ್ಟರ್ ಜಿ ಪರಮೇಶ್ವರನ್ನು ಇವತ್ತು ಈ ತಾಲೂಕಿನ ಕೃಷಿ ಸಮಾಜ ಕೊಟ್ಟಿದ್ದಾರೆ, ಅದು ಹಂಗೆ ಉಳಿಸ್ಕೊಂಡು ಹೋಗಲಿ, ಮುಂದೆ ಹಂಗೆ ಮುಂದುವರಿಯಲಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಿ ಡಾಕ್ಟರ್ ಜಿ ಪರಮೇಶ್ವರ್ಗೆ ವಂದನೆಗಳನ್ನು ಹೇಳಿ ಹೊಸ ವರ್ಷದ ಶುಭಾಶಯಗಳಿರಲಿ ಅವರಿಗೆಲ್ಲ ಇರಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೇನೆ.
ತಾಲೂಕಿಗೆ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಆಶೀರ್ವಾದದಿಂದ ಆಯ್ಕೆಯಾಗಿರ್ತಕ್ಕಂಥ ಮಲ್ಲಪ್ಪನವರು ನಮ್ಮೂರು ಒಂದೇ. ಮಲ್ಲಪ್ಪನವ್ರನ್ನ ನಾವು ಮುಂಚೆಯಿಂದಲೂ ಪ್ರಗತಿಪರ ರೈತರು ಅಂತಲೇ ಗುರುತಿಸಿದ್ದೀವಿ. ಹಂಗಾಗಿ ಪ್ರಗತಿಪರ ರೈತರಿಗೆ ಒಳ್ಳೆಯ ಒಂದು ಗೌರವವನ್ನು ಇವತ್ತು ನಮ್ಮ ಸಾಹೇಬರು ಕೊಟ್ಟಿದ್ದಾರೆ. ಅದಕ್ಕಿಂತ ಮೊದಲನೇದಾಗಿ ಎಲ್ಲ ನಮ್ಮ ಡೈರೆಕ್ಟರ್ಗಳೇನು ಕೃಷಿಕ ಸಮಾಜ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಕಾರಣ ಇಷ್ಟೇ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಮೇಲೆ ಇರ್ತಕ್ಕಂಥ ಅವ್ರ ಪ್ರೀತಿ ವಿಶ್ವಾಸ ಇವತ್ತು ಈ ಚುನಾವಣೆಗೆ ತೋರಿಸಿದ್ದಾರೆ. ಅವರು ಹಾಕಿದ ಗೆರೆ ನಾವು ದಾಟಲ್ಲ ಅಂತೇಳಿ ಅವ್ರಿಗೆ ನಿಷ್ಠೆಯನ್ನು ತೋರ್ಪಡೆ ಮಾಡಿದ್ದಾರೆ. ಹಂಗಾಗಿ ಎಲ್ಲ ಡೈರೆಕ್ಟರ್ಗಳಿಗೂ ಒಳ್ಳೆಯದಾಗಲಿ. ಸಾಹೇಬರು ಕೂಡ ಸಾಮಾಜಿಕ ನ್ಯಾಯದ ಪರ ಎಲ್ಲ ಸಮಾಜದವ್ರಿಗೂ ಒಂದು ಸ್ಥಾನನ ಕಲ್ಪಿಸಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ಈ ರೈತರ ಬಗ್ಗೆ ನಮ್ಮ ಕೊಟ್ಟಿಗೆ ತಾಲೂಕು ಕ್ಷೇತ್ರನ ಪರಮೇಶ್ವರ್ ಸಾಹೇಬರು ಏನು ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಹಾಗಾಗಿ ಮಾದರಿ ಕ್ಷೇತ್ರವಾಗಿ ರೈತರ ಸಮಸ್ಯೆಗೆ ಸ್ಪಂದಿಸಿ ಸಾಹೇಬ್ರ ಮೇಲೆ ಏನು ಒತ್ತಡ ಇರ್ತೈತೆ ಆ ಸಾಹೇಬ್ರ ಒತ್ತಡನ ನೀವೆಲ್ಲ ಕೆಲಸ ಮಾಡಿ ಕಡಿಮೆ ಮಾಡಿ ಸಾಹೇಬ್ರ ಮುಖಾಂತರ ಈ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೆಲ್ಲ ಡೈರೆಕ್ಟರ್ಗಳು ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ.